ಏನೀ ಭವನದ ಶೃಂಗಾರ ವೈಭವ! ಹ್ಮ್ ವಿವಿಧ ಮಣಿಮಕುಟ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿ ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಅರಮನೆ. ಆ ಎತ್ತ ನೋಡಿದ ರತ್ತ, ಎತ್ತ ನೋಡಿದ ರತ್ತ, ಚಿತ್ರ ವಿಚಿತ್ರಗಳಿಂದ ಕೆತ್ತಲ್ಪಟ್ಟಿರುವ ಸಾಲು ಗಂಭಗಳ ಸೊಬಗು, ನಕ್ಷತ್ರ ಪುಂಜಗಳಂತೆ ನಕ್ಷತ್ರ ಪುಂಜಗಳಂತೆ ಸುಂದರ ವಿನ್ಯಾಸದ ಶಿಲ್ಪಕಲಾ ಚಾತುರ್ಯ. ಆ ಮುತ್ತು ರತ್ನ ವಜ್ರ ವೈಡೂರ್ಯಗಳೇ ತುಂಬಿ ತುಳುಕಾಡುತ್ತಿರುವುದಲ್ಲ ಈ ಮಾಧವನ ಅಂತಃಪುರದಲ್ಲಿ. ಆ ಆ ಆ ಭಾಗದಲ್ಲಿ ತೂಗಾಡುತ್ತಿರುವ ತಳಿರು ತೋರಣಗಳಂತೂ ನನ್ನನ್ನು ಬಹುವಿಧ ವಿಧವಾಗಿ ಸ್ವಾಗತಿಸುವಂತಿದೆ. ಭಲೆ ಭಲೆ ಚಕ್ರೇಶ್ವರ ಭಲೆ, ನಿನ್ನ ಆಗಮನಕ್ಕೆ ಅದ್ಧೂರಿಯ ಸ್ವಾಗತವೇ ಸರಿ. ಆ ಆಶ್ಚರ್ಯ, ಪರಮಾಶ್ಚರ್ಯ, ಅದ್ಭುತ, ಮಹಾ ಅದ್ಭುತ. ಏನೀ ಶಿಲಾಬಾಲಿಕೆಯರ ಭಾವಭಂಗಿಗಳು! ಹ್ಮ್ ಬಳ್ಳಿಯಂತೆ ಬಳುಕುತ್ತಿರುವ ನಡುವು, ಮಿಂಚಿನಂತೆ ಹೊಳೆಯುತ್ತಿರುವ ನಯನಗಳು. ಆ ಆ ಸಂಪಿಗೆ ಎಸಳಿನಂತಹ ನಾಸಿಕ, <laughs> ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ. ರಂಭಾ ಊರ್ವಶಿ ಮೇನಕೀರೆ ತಿರುತ್ತಮರೆ ಸಮ್ಮಿಳಿತವಾಗಿ ಈ ಧರೆಗಿಳಿದಂತೆ ಭಾಸವಾಗುತ್ತಿದೆ. ಭಲೆ ಭಲೆ ಸೌಂದರ್ಯ ರಾಶಿಯರೇ ಭಲೆ! ಈ ನಿಮ್ಮ ಆವ ಭಾವ ಭಿನ್ನಾಣಗಳಿಂದ ಈ ಚಂದ್ರಕುಲ ಚಕ್ರೇಶ್ವರನ ಚಿತ್ತವನ್ನೇ ಚಾಂಚಲ್ಯಗೊಳಿಸಿಬಿಟ್ಟಿರಿ. ಈ ನಿಮ್ಮ ಭಾವಭಂಗಿಗಳನ್ನು ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಬಿಗಿದ.
ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸುಸ್ವಾಗತವಯ್ಯ Duryodhana. ಸ್ವಾಗತವಯ್ಯ Duryodhana, ಸ್ವಾಗತ ಸ್ವಾಗತ ಗುರುನಂದನ. ಸಾ ನಿರಿ ಸನಿ ಪಗರಿ ಸರಿಗ ಪ ಸನಿ ಪಗರಿ ಸರಿಗ ಪ ಸಾ ಸ ನಿರಿ ಸನಿ ಪಗರಿ ಸರಿಗ ಪ ಪ ಸನಿ ಪಗರಿ ಸರಿಗ ಗರಿ ಗರಿ ಸ ಗರಿ ಸನಿ ಗರಿ ಸನಿ ಪ ರಿ ಸನಿ ಪಗ ಸನಿ ಪಗರಿ ರಿ ಸ ರಿ ಸನಿ ರಿ ಸನಿ ಪ ರಿ ಸನಿ ಪಗ ಸನಿ ಸನಿ ಪ ಸನಿ ಪಗ ಗರಿ ಸನಿ ಪ ರಿ ಸನಿ ಪಗ ಸನಿ. ಕುರುವಂಶ ಕುರ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವ.
ಸುಯೋಧನ.
ಭಲೆ.
ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗಿದ ಧೀರ ಪ್ರಚಂಡ ಕೌರವ, ರಣರಂಗಿದ ಧೀರ ಪ್ರಚಂಡ ಕೌರವ, ಸ್ವಾಗತ ಸ್ವಾಗತ ಕುರುನಂದನ. ಕರದಲ್ಲಿ ಗದೆಯಂ ಪಿಡಿದಿಹ ವೀರ ಶರೀರವು ಮದಿಸಿದ ಹುಲಿಯಾಕಾರ, ಕರದಲ್ಲಿ ಗದೆಯಂ ಪಿಡಿದಿಹ ವೀರ ಶರೀರವು ಮದಿಸಿದ ಹುಲಿಯಾಕಾರ, ಉರಿಮೀಸೆಯ ದೊರೆ ಈ ಸರದಾರ, ಸರದಾರ, ಉರಿಮೀಸೆಯ ಈ ಸರದಾರ, ಉರಿಮೀಸೆಯ ದೊರೆ ಈ ಸರದಾರ, ಉರಿಮೀಸೆಯ ದೊರೆ ಈ ಸರದಾರ, ನಡೆಯುವ ಭಂಗಿಯು ಬಲು ಗಂಭೀರ, ನಡೆಯುವ ಭಂಗಿಯು ಬಲು ಗಂಭೀರ, ಸ್ವಾಗತ ಸ್ವಾಗತ ಕುರುನಂದನ, ಸುಸ್ವಾಗತವಯ್ಯ Duryodhana. ಸ್ವಾಗತವಯ್ಯ Duryodhana, ಸ್ವಾಗತ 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 ಕುರುನಂದನ, ಕುರುನಂದನ, ಸುಯೋಧನ ಕೌರವ.